ಹಾಯ್ ಫ್ರೆಂಡ್ಸ್, ಇದು ವರಲಕ್ಷ್ಮಿ ಹಬ್ಬದ ಮುಂದಿನ ಭಾಗ. ಇವಾಗ ನೋಡಿ, ಸೀರೆ ಹಾಕ್ಕೊಂಡು ಬಂದಿದ್ದೀನಿ. ಇವಾಗೆಲ್ಲ ದೀಪ ಹಚ್ತಾ ಇದ್ದೀನಿ. ತುಂಬ ವಿಡಿಯೋ ಲಾಂಗ್ ಇತ್ತು, ಅದಕ್ಕೆ ಎರಡು ಪಾರ್ಟಲ್ಲಿ ಹಾಕಬೇಕಾಯ್ತು. ಇವಾಗ ನೋಡಿ, ದೀಪ ಹಚ್ಕೊಂಡು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಎಲ್ಲರೂ ಇವಾಗ ಪೂಜೆ ಮಾಡಿ ಆಮೇಲೆ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಪೂಜೆ ಎಲ್ಲ ಮಾಡಿಬಿಟ್ಟು ಫಸ್ಟು ಆಮೇಲೆ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ನೋಡಿ, ಇವಾಗ ಕಾಯೆಲ್ಲ ಒಡೆದು ಇವಾಗ ಮಂಗಳಾರತಿ ಮಾಡಬೇಕು. ಕಂಕಣ ಕೈಗೆ ಕಟ್ಕೊಳ್ಲಿಲ್ಲ, ಯಾಕೆಂದರೆ ನಮ್ಮ ಯಜಮಾನ್ರು ಕೆಲ್ಸಕ್ಕೆ ಹೋಗಿದ್ದರು. ಅವ್ರು ಬಂದ ಮೇಲೆ ಸಾಯಂಕಾಲ ಎಲ್ಲರೂ ಕಟ್ಕೊಂಡು ತಿರ್ಗಾ ಸಾಯಂಕಾಲ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಮತ್ತು ಮಕ್ಕಳು ಮಾತ್ರ ಬೆಳಗ್ಗೆ ಪೂಜೆ ಮಾಡ್ತಾಯಿದ್ದೀವಿ. ನಮ್ಮ ಯಜಮಾನ್ರು ಕೆಲಸದಿಂದ ಬಂದಮೇಲೆ ಆಮೇಲೆ ತಿರ್ಗಾ ಮತ್ತೆ ಸಾಯಂಕಾಲ ಪೂಜೆ ಮಾಡೋವಾಗ ಕಂಕಣ ಎಲ್ಲ ಕಟ್ಕೊಂಡು ಆಮೇಲೆ ಪೂಜೆ ಮಾಡಿ ಅಡುಗೆ ಅಷ್ಟರೊಳಗೆ ಅವ್ರು ಬರೋ ಅಷ್ಟೊತ್ತಿಗೆ ಮೊದಲನೇ ಪೂಜೆ ನಾನು ಮಾಡಿ ಆಮೇಲೆ ಅಡುಗೆ ಎಲ್ಲ ಮಾಡಿಕೊಂಡಿದ್ದರೆ, ಆಮೇಲೆ ಅವ್ರು ಪೂಜೆ ಮಾಡಿ ಕಂಕಣ ಎಲ್ಲ ಕಟ್ಕೊಂಡ್ಮೇಲೆ ಕುಂಕುಮಾರ್ಚನೆ ಕೂಡ ಮಾಡಿದೆ ನಾನು. ಊಟ ಎಲ್ಲ ಮಾಡಿ ಆಮೇಲೆ ಕಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ದೇವ್ರ ಮುಂದೆನೇ ಇಟ್ಟಿದ್ದೆ, ಯಾರೂ ಕೂಡ ಕಟ್ಕೊಳ್ಳಿಲ್ಲ. ಇವಾಗ ಕಂಕಣ ಕಟ್ಕೊಬೇಕಾದ್ರೆ ಮನೆಯಲ್ಲಿ ಎಲ್ಲರೂ ಇರಬೇಕು. ಮನೇಲಿ ಎಷ್ಟು ಜನ ಇದ್ದೀವೋ ಅಷ್ಟು ಜನ ಮಾತ್ರ ಕಂಕಣ ಕಟ್ಕೊಬೇಕು. ಅದಕ್ಕೆ ನಾನು ಇವಾಗ ಕಟ್ಟೋಕ್ಕೆ ಹೋಗಿಲ್ಲ. ಬೆಳಗ್ಗೆನೇ ಡ್ಯೂಟಿಗೆ ಹೋಗಿದ್ದರು, ನಾವು ಮಾತ್ರ ಬೆಳಗ್ಗೆ ಪೂಜೆ ಮಾಡಿ ಆಮೇಲೆ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡು ಆಮೇಲೆ ಸಾಯಂಕಾಲ 6 ಗಂಟೆಗೆ ಮತ್ತೆ ಪೂಜೆ ಮಾಡ್ತೀವಲ್ಲ, ಆವಾಗ ಕಂಕಣ ಎಲ್ಲ ಕಟ್ಕೊಂಡು ಮತ್ತೆ ಪೂಜೆ ಮಾಡಿದ್ದು. ಇವಾಗ ನೋಡಿ ನನ್ನ ಮಗ ಮಾಡ್ತಾಯಿದ್ದಾನೆ. ನಾವು 3 ಜನನೂ ಮಾಡಿ ಅಡುಗೆ ಮಾಡ್ದೋ. ಇವತ್ತು ಹಂಗೂ ಒಬ್ಬಟ್ಟು ಮಾಡಬೇಕು ಅಂತ ಇದ್ದೆ, ಆದರೆ ಆಗಲಿಲ್ಲ ನನ್ನ ಕೈಯಲ್ಲಿ. ಬೆಳಗ್ಗೆನೇ ದೇವ್ರು ಫುಲ್ಲು ರೆಡಿ ಮಾಡುವಾಗೆ ನೋಡಿ ಟೈಮ್ ಆಲ್ರೆಡಿ 11:30 ಏನೋ ಆಗಿದೆ. ಇದು ಪೂಜೆ ಎಲ್ಲ ಮುಗಿಸ್ಬಿಟ್ಟು ಆಮೇಲೆ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಇವತ್ತು ನಾನು ಗೋಧಿ ನುಚ್ಚು ಮತ್ತು ಹೆಸರುಬೇಳೆ ಎರಡು ಹಾಕ್ಬಿಟ್ಟು ಪೊಂಗಲ್ ಥರ ಮಾಡಿದ್ದೆ. ದೇವ್ರಿಗೆ ಹಾಲೆಲ್ಲ ಹಾಕಿ ಇವತ್ತು ಅದನ್ನು ಮಾಡೋಣ ನೈವೇದ್ಯಕ್ಕೆ, ಆಮೇಲೆ ನಾಳೆ ಒಬ್ಬಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಈ ಸತಿ ನಾನು ಸಂಡೇ ತನಕ ಇಡ್ತಾಯಿದ್ದೀನಿ, ಸಂಡೇ ತೆಗಿತೀನಿ. ಯಾಕೆಂದರೆ ಸಾಟರ್ಡೆ ಹುಣ್ಣಿಮೆ ಬಂದಿದೆಯಲ್ಲ, ಅದಕ್ಕೋಸ್ಕರ ಸಾಟರ್ಡೆ ತೆಗಿಯಲ್ಲ ನಾನು. ಅದಕ್ಕೆ ಸಾಟರ್ಡೆ ಹೆಂಗಿದ್ರು ನಾನು ಒಂದೆರಡು ದಿನ ದೇವ್ರನ್ನ ಹಂಗೆ ಇಡ್ತಾಯಿದ್ದೀನಲ್ವ, ಅದಕ್ಕೋಸ್ಕರ ಸಾಟರ್ಡೆ ಒಬ್ಬಟ್ಟು ಮಾಡೋಣ. ಇವತ್ತು ಗೋಧಿ ನುಚ್ಚಿಂದು ಪೊಂಗಲ್ ಥರ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಲಕ್ಷ್ಮೀ ದೇವ್ರಿಗೆ ಒಬ್ಬಟ್ಟು ಇಷ್ಟ, ಗೋಧಿ ನುಚ್ಚಿಂದ ಏನು ಮಾಡಿದ್ರು ಕೂಡ ಇಷ್ಟ. ಅದಕ್ಕೆ ಫಸ್ಟು ಗೋಧಿ ನುಚ್ಚಿಂದ ಪೊಂಗಲ್ ಥರ ಹಾಲು, ತುಪ್ಪ, ಹೆಸರುಬೇಳೆ ಎಲ್ಲ ಹಾಕಿ ಮಾಡೋಣ ಅಂತ ಹೇಳ್ಬಿಟ್ಟು ಅದನ್ನು ಫಸ್ಟ್ ಮಾಡಿದೆ ನಾನು. ಮೊದಲೇ ಮಾಡಲಿಲ್ಲ, ಫಸ್ಟೆಲ್ಲ ರೆಡಿ ಮಾಡಿ ಪೂಜೆ, ಮೊದಲನೇ ಪೂಜೆ ಎಲ್ಲ ಮಾಡಿ ಆಮೇಲೆ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡು ಆಮೇಲೆ ನೈವೇದ್ಯಕ್ಕೆ ಪೊಂಗಲ್ ಇಟ್ಟಿದ್ದೀನಿ. ನೋಡಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ನೀವು ನನಗೆ ಕಮೆಂಟ್ ಮಾಡಿ ಹೇಳಿ, ನಾನು ಚೆನ್ನಾಗಿ ಮಾಡಿದ್ದೀನ ಅಂತ. ಇವಾಗ ಪೂಜೆ ಎಲ್ಲ ಆಯಿತು. ನನ್ನ ಮಗಳು ಪೂಜೆ ಮಾಡಬೇಕು, ಮಾಡ್ಬಾ ಅಂದರೆ ಫಸ್ಟು ಈ ವಿಡಿಯೋ ಮಾಡ್ತೀನಿ ಆಮೇಲೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವಳೇ ವಿಡಿಯೋ ತೆಗ್ದಿರೋದು. ಕರ್ಜಿಕಾಯಿ ಎಲ್ಲ ಮಾಡಿರೋದು ಸಖತ್ತಾಗಿ ಬಂದಿತ್ತು ಕರ್ಜಿಕಾಯಿ. ಈ ಸತಿ ಎಳ್ಳು ಹಾಕಿದ್ದು, ಎಳ್ಳು ಮತ್ತು ಗಸಗಸೆ ಹಾಕಿದ್ದಕ್ಕೆ ತುಂಬ ಸಖತ್ ಟೇಸ್ಟಾಗಿತ್ತು ಕರ್ಜಿಕಾಯಿ. ಎಲ್ಲ ವರ್ಷವೂ ಬರೀ ಕಡಲೆ ಬೀಜ ಮತ್ತು ಕಡಲೆ ಪಪ್ಪು, ಕೊಬ್ಬರಿ ಮಾತ್ರ ಹಾಕಿ ಮಾಡ್ತಾಯಿದ್ದೆ. ಈ ಸತಿ ಎಳ್ಳು ಗಸಗಸೆ ಹಾಕಿರೋದ್ರಿಂದ ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ಒಂದು ತಿಂದರೆ ಇನ್ನೂ ಒಂದು ತಿನ್ನಬೇಕು ಅನ್ನಿಸ್ತಾಯಿತ್ತು, ಅಷ್ಟು ಚೆನ್ನಾಗಿ ಬಂದಿತ್ತು ಈ ಸತಿ ಕರ್ಜಿಕಾಯಿ. ಇವಾಗ ನೋಡಿ ಸೈಡಲ್ಲಿ ದೀಪ ಕೂಡ ಇಟ್ಟಿದ್ದೀನಲ್ಲ, ಅದನ್ನು ನಾನು ನನ್ನ ಮಗಳು ಕಾಂಪಿಟೇಷನ್ಗೆ ಅಂತ ಇಟ್ಟಿದ್ದೀವಿ, ಯಾರು ಫಸ್ಟ್ ಹಚ್ತಾರೆ ಅಂತ ಹೇಳ್ಬಿಟ್ಟು. ಹೋದ ವರ್ಷನೇ ತಗೊಂಡಿದ್ದೆ, ಆದರೆ ಹೋದ ವರ್ಷ ಹಚ್ಚೋದೇ ಮರ್ತೋಯ್ತು ನನಗೆ.
ಮೇಲೆ ಎತ್ತಿಟ್ಬಿಟ್ಟಿದ್ದೆ, ತೆಗಿಲೇ ಇಲ್ಲ. ಈ ವರ್ಷ ತಗೊಂಡು ಅದಕ್ಕೆ ಸುತ್ತು ಕ್ಯಾಂಡ್ಲ್ ಇಟ್ಬಿಟ್ಟು ಇವಾಗ ಸಾಯಂಕಾಲ ಹಚ್ತೀವಿ ಇದನ್ನು. ಇವಾಗ ಹಚ್ಚಲ್ಲ, ಇವಾಗ 11:30 ಟೈಮು. ಸಾಯಂಕಾಲ ಮತ್ತೆ ಪೂಜೆ ಮಾಡ್ತೀವಲ್ಲ, ಆವಾಗ ನಾನೊಂದು ನನ್ನ ಮಗಳೊಂದು ಹಚ್ಚೋಣ ಅಂತ ಇದ್ದೀವಿ. ಯಾರು ಫಸ್ಟ್ ಹಚ್ತಾರೆ ಅಂತ ನೋಡಿ. ಇವಾಗ ಅಡುಗೆಯನ್ನು ಸ್ಟಾರ್ಟ್ ಮಾಡಿಕೊಂಡೆ. ನೋಡಿ, ಆಲ್ರೆಡಿ ಪೊಂಗಲ್ ರೆಡಿ ಆಯಿತು. ಗೋಧಿ ನುಚ್ಚಿಂದು ಫಸ್ಟ್ ಟೈಮ್ ಮಾಡಿದ್ದು ನಾನು, ತುಂಬ ಚೆನ್ನಾಗಿ ಬಂದಿತ್ತು. ಫಸ್ಟು ಕುಕ್ಕರಲ್ಲಿ ಗೋಧಿ ನುಚ್ಚು ಮತ್ತು ಹೆಸರುಬೇಳೆ ಎರಡೂ ಚೆನ್ನಾಗಿ ತೊಳ್ಕೊಂಡು ಅದನ್ನು ಬೇಯಿಸ್ಕೊಂಡಿದ್ದೀನಿ. ಆಮೇಲೆ ಆ ಬೆಂದಿರೋದಕ್ಕೆ ಹಾಲು ಮತ್ತು ಬೆಲ್ಲ ಹಾಕಿ ತುಪ್ಪದಲ್ಲಿ ಗೋಡಂಬಿ ಒಗ್ಗರಣೆ ಮಾಡಿದ್ದೀನಿ. ಈ ರೀತಿ ಮಾಡಿದ್ದೀನಿ ನಾನು. ಆಮೇಲೆ ಈ ಕಡೆ ವಡೆಗೆ ಕಡಲೆಬೇಳೆ ನೆನೆಸಿದ್ದೀನಿ, ಅಲ್ಲಿ ಹೆಸರುಬೇಳೆಗೆ ಹೆಸರುಬೇಳೆ ನೆನೆಸಿದ್ದೀನಿ. ಈ ಕಡೆ ಕಾಳು ಬಟಾಣಿ, ಕಡಲೆಕಾಳು, ಆಲೂಗಡ್ಡೆ ಕೂಡ ಬೇಯಿಸಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಮಸಾಲೆ ರುಬ್ಬಿ ಹಾಕ್ಕೊಬೇಕು. ನೋಡಿ, ಇವಾಗ ವಡೆ ಕೂಡ ರೆಡಿ ಆಯಿತು. ಸಖತ್ತಾಗಿ ಬಂದಿತ್ತು. ಈ ಸತಿ ಸಬ್ಬಕ್ಕಿ ಸೊಪ್ಪೆಲ್ಲ ಹಾಕಿದ್ದೆ. ಈ ಸತಿ ನಾನು ಏನು ಮಾಡಿದೆ ಅಂದರೆ, ವಡೆಗೆ ಕಡಲೆಕಾಳು ಕಡಲೆಬೇಳೆನ ಸ್ವಲ್ಪ ನೆನೆಸಿದ್ದೆ. ಯಾವಾಗೂ ಫುಲ್ಲು ಬರೀ ಕಡಲೆಬೇಳೆನಲ್ಲೇ ಮಾಡ್ತಾಯಿದ್ದೆ. ಈ ಸತಿ ಏನು ಮಾಡಿದೆ ಅಂದರೆ, ವಡೆಗೆ ಕಡಲೆಬೇಳೆ ಸ್ವಲ್ಪ ನೆನೆಸ್ಬಿಟ್ಟು ಹುಳ್ಳಿಕಾಯಿ ಪಲ್ಯ ಕೂಡ ಮಾಡಿದ್ದೆ ನಾನು. ಎಲ್ಲ ಇವಾಗ ಅಡುಗೆ ಫುಲ್ಲು ರೆಡಿ ಆಯಿತು. ಕಡಲೆಬೇಳೆನ ರುಬ್ಬಿಟ್ಟು ಸ್ವಲ್ಪ ಕಾಯಿ ತುರಿ ಹಾಕ್ಕೊಂಡು ರುಬ್ಬಿ ಅದ್ರ ಜೊತೆಗೆ ಸ್ವಲ್ಪ ಕಡಲೆ ಹಸಿಟ್ಟು ಕೂಡ ಹಾಕ್ಕೊಂಡು ವಡೆ ಮಾಡಿದ್ರೆ ಸಖತ್ತಾಗಿ ಬಂದಿತ್ತು. ಆಮೇಲೆ ನೋಡಿ, ಕಾಳು ಗೊಜ್ಜು ಕೂಡ ರೆಡಿ ಆಯಿತು. ಈ ಸತಿ ಕಾಳು ಗೊಜ್ಜು ಅಷ್ಟೇ ತುಂಬ ಚೆನ್ನಾಗಿ ಬಂದಿತ್ತು. ಒಬ್ಬಟ್ಟು ಸಾಂಬಾರೆಲ್ಲ ಮಾಡಲಿಲ್ಲ ನಾನು. ಆಮೇಲೆ ಸ್ವಲ್ಪ ರಸಂ ಕೂಡ ಮಾಡಿದೆ, ಪೊಟ್ಯಾಟೊ ಫ್ರೈ ಮಾಡಿದೆ. ಫಸ್ಟ್ ಟೈಮು ಪೊಟ್ಯಾಟೊ ಫ್ರೈ ಮಾಡಿದ್ದು. ಆಲೂಗಡ್ಡೆ ಪಲ್ಯ ಮಾಡಬೇಕು ಅಂತ ಅಂದ್ಕೊಂಡೆ, ಆಮೇಲೆ ಬೇಡ, ಹುಳ್ಳಿಕಾಯಿ ಪಲ್ಯ ಇದೆ, ಹೆಸರು ಬೇಳೆನೂ ಇದೆ, ಅದಕ್ಕೆ ಪೊಟ್ಯಾಟೊನ ಈ ರೀತಿ ಫ್ರೈ ಮಾಡಿದ್ದೀನಿ. ಸಖತ್ತಾಗಿತ್ತು. ಈ ಪೊಟ್ಯಾಟೊ ಫ್ರೈನೂ ಒಂದು ಸತಿ ತೋರಿಸ್ತೀನಿ ನಾನು. ಇವಾಗ ನೋಡಿ, ಅಡುಗೆ ಫುಲ್ಲು ರೆಡಿ ಆಯಿತು. ನಮ್ಮ ಮನೆಯಲ್ಲಿ ಸ್ವೀಟ್ ಯಾರೂ ತಿನ್ನಲ್ಲ, ಆದ್ದರಿಂದ ಪೊಂಗಲ್ ಹಾಕ್ಕೊಂಡಿಲ್ಲ, ಬರೀ ಇಷ್ಟು ಮಾತ್ರ ಹಾಕ್ಕೊಂಡು ಇವಾಗ ಊಟ ಮಾಡಬೇಕು. ಇವಾಗ ಫಸ್ಟು ಮಕ್ಕಳಿಗೆ ಊಟ ಕೊಟ್ಬಿಟ್ಟೆ, ಯಾಕೆಂದರೆ ತುಂಬ ಲೇಟಾಗಿತ್ತು. ಆಲ್ರೆಡಿ 3:30 4 ಗಂಟೆ ಆಗಿತ್ತು. ಅದಕ್ಕೆ ಅವ್ರಿಗೆ ಫಸ್ಟು ಊಟಕ್ಕೆ ಕೊಟ್ಬಿಟ್ಟೆ. ಅವ್ರು ಊಟ ಮಾಡಿಬಿಟ್ರು. ನಾನು ನಮ್ಮ ಯಜಮಾನ್ರು ಬರಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೆ. ಅವ್ರು ಬಂದಮೇಲೆ ಪೂಜೆ ಮಾಡಿ ಆಮೇಲೆ ಊಟ ಮಾಡೋಣ ಅಂತ ಹೇಳ್ಬಿಟ್ಟು. ಆಮೇಲೆ ನೋಡಿ, ರಸಂ ಕೂಡ ಮಾಡಿದೆ. ಕಾಳು ಗೊಜ್ಜು ತಿಂದಮೇಲೆ ಸ್ವಲ್ಪ ರಸಂ ಇರಲಿ ಅಂತ ಹೇಳ್ಬಿಟ್ಟು ದಿಢೀರಾಗಿ ಒಂದು ರಸಂ ಮಾಡಿದೆ. ಇದು ಕೂಡ ಸಖತ್ತಾಗಿ ಬಂದಿತ್ತು, ಖಾರ ಖಾರವಾಗಿ ಚೆನ್ನಾಗಿತ್ತು. ಟೊಮೊಟೊ ರಸ ಇದು.
ಇವಾಗ ನೋಡಿ, ಕೆಲಸದಿಂದ ನಮ್ಮ ಯಜಮಾನರು ಬಂದು ಪೂಜೆ ಮಾಡ್ತಾಯಿದ್ದಾರೆ. ಇವಾಗ ಪೂಜೆ ಮಾಡಿ ಎಲ್ಲರೂ ಕಂಕಣ ಕಟ್ಕೊಂಡು ಆಮೇಲೆ ನಾನು ನಮ್ಮ ಯಜಮಾನ್ರ ಜೊತೆಯಲ್ಲೇ ಊಟ ಮಾಡಬೇಕು ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ದೆ ನಾನು. ಮಕ್ಕಳು ಹೊಟ್ಟೆ ಹಸ್ಕೊಂಡಿರ್ತಾರೆ ಅಂತ ಅವರು ದೇವ್ರಿಗೆ ಪೊಂಗಲ್ ಇಟ್ಮೇಲೆ ಅವ್ರಿಗೆ ಪೊಂಗಲ್ ಕೊಟ್ಟೆ ತಿನ್ನೋಕ್ಕೆ. ಆಮೇಲೆ ನಂದು ಅಡುಗೆ ಎಲ್ಲ ಮುಗಿಯೋ ಅಷ್ಟೊತ್ತಿಗೆ 3-4 ಗಂಟೆ ಆಯಿತು. ಆಮೇಲೆ ಅಡುಗೆ ಆದ ತಕ್ಷಣ ಫಸ್ಟ್ ಅವ್ರಿಗೆ ಕೊಟ್ಬಿಟ್ಟೆ. ಅವರು ಊಟ ಮಾಡಿದ್ರು ಇಬ್ಬರು. ನಾನು ಇವ್ರಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೆ. ಆಮೇಲೆ ಬಂದ ತಕ್ಷಣವೇ ಸ್ನಾನ ಮಾಡಿ ಪೂಜೆ ಮಾಡಿದ್ರು. ಪೂಜೆ ಎಲ್ಲ ಮಾಡಿ ಆದಮೇಲೆ ಕಂಕಣ ಎಲ್ಲ ಕಟ್ಕೊಂಡು ಇವಾಗ ಟೈಮು ಆಲ್ರೆಡಿ 5 ಗಂಟೆ ಇರಬೇಕು. ಬಂದ ತಕ್ಷಣ ಸ್ನಾನ ಮಾಡಿ ಎಲ್ಲ ಪೂಜೆ ಮಾಡಿ ಕಂಕಣ ಎಲ್ಲ ಕಟ್ಕೊಂಡು ಆಮೇಲೆ ಫಸ್ಟು ನಮ್ಮ ಯಜಮಾನ್ರಿಗೆ ಊಟಕ್ಕೆ ಬಡಿಸಿ ಆಮೇಲೆ ನಾನು ಅದೇ ತಟ್ಟೆನಲ್ಲೇ ಊಟ ಮಾಡಿದೆ. ಇಬ್ಬರು ಜೊತೆಯಲ್ಲಿ ಊಟ ಮಾಡ್ದೋ ಇವತ್ತು. ತುಂಬ ವರ್ಷ ಆದಮೇಲೆ ಜೊತೆಯಲ್ಲಿ ಊಟ ಮಾಡಿದ್ದೀವಿ. ನೋಡಿ, ಇವಾಗ ಕಂಕಣ ಕಟ್ತಾ ಇದ್ದೀನಿ ಎಲ್ಲರ ಕೈಗೂ. ಇನ್ನು 6 ಗಂಟೆ ಆಗಿಲ್ಲ, ಸಾಯಂಕಾಲ 7:30 8 ಗಂಟೆಗೆ ನಾನು ನನ್ನ ಮಗಳು ಆ ಎರಡು ದೀಪನ ಹಚ್ಚೋಕ್ಕೆ ಅಂತ ಹಂಗೆ ಇಟ್ಟಿದ್ದೀನಿ. ಅದನ್ನು ಹಚ್ಚೇ ಇಲ್ಲ, ಯಾಕೆಂದರೆ ಅದು ಕ್ಯಾಂಡ್ಲ್ ಅಲ್ವಾ, ಜಾಸ್ತಿ ಹೊತ್ತು ಉರಿಯೋದೇ ಇಲ್ಲ, ಬೇಗ ಆರೋಗ್ಬಿಡುತ್ತೆ. ಒಂದು 20 ಮಿನಿಟ್ಸ್ ಉರಿಯುತ್ತೆ ಅಷ್ಟೇ. ಅದಕ್ಕೆ ಮೊದಲೇ ಹಚ್ಬಿಟ್ರೆ ಬೇಗ ಆಗೋಗ್ಬಿಡುತ್ತೆ. ಆಮೇಲೆ ಇನ್ನೂ ಬೆಳಕು ಬೇರೆ ಇದೆಯಲ್ಲ, ಸ್ವಲ್ಪ ಕತ್ಲಾದ್ಮೇಲೆ ಹಚ್ಚಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡೋಕ್ಕೆ ಅಂತ ಹೇಳ್ಬಿಟ್ಟು ಅದನ್ನು ನೋಡಿ ಹಾಗೆ ಇಟ್ಟಿದ್ದೀನಿ. ಆ ಕಡೆ ಈ ಕಡೆ ತುಂಬ ಚೆನ್ನಾಗಿ ಕಾಣಿಸ್ತೈತೆ. ಇವಾಗ ನಮ್ಮ ಯಜಮಾನ್ರಿಗೆ ಊಟ ಬಡಿಸೋ ಟೈಮು. ನಾನು ಅವರು ಇಬ್ಬರು ಫಸ್ಟ್ ಬಡಿಸ್ಬಿಟ್ಟು ಆಮೇಲೆ ಕುತ್ಕೊಂಡು ಊಟ ಮಾಡ್ತೀನಿ. ತುಂಬ ಹೊಟ್ಟೆ, ಸಖತ್ ಹೊಟ್ಟೆ ಹಸ್ವಾತಾಯಿತ್ತು ನನಗೆ. ನಾನೇನು ಕೂಡ ತಿಂದೇ ಇರಲಿಲ್ಲ, ಪೊಂಗಲ್ ಕೂಡ ತಿನ್ನಲಿಲ್ಲ ನಾನು. ನನಗೆ ಅಷ್ಟು ಫಸ್ಟು ಸ್ವೀಟ್ ತಿನ್ನಬೇಕು ಅಂದರೆ ಆಗೋದಿಲ್ಲ, ಕಷ್ಟ. ಅದಕ್ಕೆ ಬಂದಮೇಲೆ ಒಂದೇ ಸತಿ ಇಬ್ಬರು ಊಟ ಮಾಡೋಣ ಅಂತ ಹೇಳಿ ವೆಯ್ಟ್ ಮಾಡಿ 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 ಹೊಟ್ಟೆ ಅಂತೂ ಸಖತ್ತಾಗಿ ಹಸ್ವಾಗಿತ್ತು ನನಗೆ. ಫಸ್ಟು ಎಲ್ಲನೂ ಬಡಿಸ್ಬಿಟ್ಟು ಆಮೇಲೆ ಕೂತ್ಕೊಂಡು ಜೊತೆಯಲ್ಲಿ ಊಟ ಮಾಡಿದ್ವಿ. ಎಲ್ಲ ಅಡುಗೆನೂ ಸಖತ್ತಾಗಿತ್ತು. ಒಂದು ಕೂಡ ಟೇಸ್ಟ್ ಮಾಡ್ದಿರ ಮಾಡಿರೋದು. ಎಲ್ಲ ಅಡುಗೆನೂ ಸಖತ್ತಾಗಿತ್ತು. ಅದರಲ್ಲಿ ನನಗಂತೂ ತುಂಬ ಇಷ್ಟ ಆಗಿದ್ದು ವಡೆ, ಕಾಳುಗೊಜ್ಜು ಎರಡು ಸಖತ್ತಾಗಿತ್ತು. ವಡೆ ಮಾತ್ರ ಫಸ್ಟ್ ಟೈಮು ನೋಡೋಣ ಅಂತೇಳ್ಬಿಟ್ಟು ಯಾವಾಗೂ ಬರೀ ಕಡಲೆಬೇಳೆ ನೆನೆಸ್ಬಿಟ್ಟು ಕಡಲೆಬೇಳೆ ರುಬ್ಬಿ ಅದಕ್ಕೆ ಈರುಳ್ಳಿ, ಸಬ್ಬಕ್ಕಿ ಸೊಪ್ಪು ಎಲ್ಲ ಹಾಕಿ ಮಾಡ್ತಾಯಿದ್ವಿ. ಇವಾಗ ಬನ್ನಿ, ಕಾಂಪಿಟೇಷನ್ ಸ್ಟಾರ್ಟ್ ಆಗಿದೆ.
ನೀನು ಲೇಟ್ ಗಚ್ಚ. ಅಷ್ಟೇ, ಮುಗೀತು ಮೇಡಮ್, ಮುಗೀತು.
ಯಾರು ಚಿನ್ನು? ಚಿನ್ನು ಯಾರು?
ಅವಳು ಇನ್ನೂ ಎರಡರಲ್ಲಿ ಅವಳು ಮೇಡಮ್.
ಯಾ, ನಾನೇ ವಿನ್, ನಾನೇ ವಿನ್, ನಾನೇ ವಿನ್, ನಾನೇ ವಿನ್. ನೋಡಿ ಫ್ರೆಂಡ್ಸ್, ನಾನೇ ವಿನ್ ಅದೇ. ಇಬ್ರಿಗೂ ಒಂದೊಂದು ದೀಪ, ಯಾರು ಫಸ್ಟ್ ಇಷ್ಟು ಹಚ್ತಾರೆ ಅಂತ. ಇವಾಗ ನಾನೇ ಫಸ್ಟ್ ವಿನ್ ಅದೇ. ಬೆಂಕಿ ಕಡ್ಡಿ ಯಾಕೆ ವೇಸ್ಟ್ ಮಾಡ್ತೀಯಾ? ಪಕ್ಕ ಪಕ್ಕದಲ್ಲಿ ಹಚ್ಕೋ ಎತ್ಕೊಂಡು. ನೋಡಿ, ಈ ತರ ಹಿಂಗೆ ಎತ್ತಿ ಹಿಂಗೆ ಹಚ್ಕೊಳೆ.
ಗಿಫ್ಟ್ ತಗೊಳ್ರಿ ಒಂದೊಂದು.
ನಾನೇ ವಿನ್ ಆದೆ, ನಾನೇ ವಿನ್ ಆದೆ. ನೋಡಿ ಫ್ರೆಂಡ್ಸ್, ಇನ್ನ ಹಚ್ತಾನೆ ಅವಳೆ ಅವಳು.
ನಾನೇ ಫಸ್ಟು.
ಪಕ್ಕದಲ್ಲಿರೋದು ಹಚ್ಚು, ಅಷ್ಟೊಂದು ದೂರ ಹೋಗಿದ್ಯಾ?
ಯಾರು ಲಾಸ್ಟ್?
ನಾನೇ ಫಸ್ಟ್ ಹಚ್ಚಿದೆ.
ಯಾರು ಲಾಸ್ಟ್ ಅವರೇ ಫಸ್ಟು.
ಹೋಗೆ.
ಮತ್ತೆ ತಿಳ್ಕೊಬೇಕು ಫಸ್ಟು.
ಕೊನೆಗೂ ನಾನೇ ಫಸ್ಟ್ ಹಚ್ಚಿದೆ. ನೋಡಿ, ಇವಾಗ ದೀಪ ಆ ಕಡೆ ಈ ಕಡೆ ಹಚ್ಚಿದ್ಮೇಲೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಅದು ಸಖತ್ತಾಗಿ ಕಾಣಿಸ್ತಾ ಇತ್ತು. ಆಗಲೇ ತಗೊಂಡು 2 ವರ್ಷ ಆಗಿತ್ತು. ಆದರೆ ಮೇಲೆ ಎತ್ತಿಟ್ಬಿಟ್ಟು ಹೋದ ವರ್ಷ ಹಚ್ಚೋಕ್ಕೆ ಆಗಲಿಲ್ಲ. ಈ ಸತಿ ಹಚ್ಚಿದ್ದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ನೋಡಿ ಆ ದೀಪ ಹಚ್ಚಿದ್ದು. ನನಗಂತೂ ಸಖತ್ ಇಷ್ಟ ಆಯಿತು ದೀಪ. ಅದಕ್ಕೆ ಅದೇ ದೀಪದಲ್ಲೇ ಆರತಿ ಕೂಡ ಮಾಡಿಬಿಟ್ಟೆ. ಆಮೇಲೆ ನೋಡಿ, ಕುಂಕುಮಾರ್ಚನೆ ಮಾಡಿದ್ದೀನಿ. 108 ಸಹಸ್ರ ನಾಮ ಹೇಳ್ಬಿಟ್ಟು ಕುಂಕುಮಾರ್ಚನೆ ಕೂಡ ಮಾಡಿದ್ದೀನಿ. ವರ್ಷ ವರ್ಷವೂ ಮಾಡ್ತೀನಿ. ಹೇಗಿತ್ತು ನಮ್ಮ ಮನೆ ಹಬ್ಬ ಅಂತ ಕಮೆಂಟ್ ಮಾಡಿ ಹೇಳಿ.